ಚಿಕ್ಕೋಡಿ ಪುರಸಭೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಇರ್ಫಾನ್ ಬೇಪಾರಿಯವರಿಗೆ ನಾಗರಿಕರಿಂದ ಶುಭಾಶಯಗಳ ಸುರಿಮಳೆಗೈದು ಬಂದಿದೆ. ಇರ್ಫಾನ್ ಬೇಪಾರಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ವಾರ್ಡಿನ ನಾಗರಿಕರು ಗುಲಾಲನ್ನ ಹಚ್ಚಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ನೂತನ ಪುರಸಭೆ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ ಮಾತನಾಡಿ, ನಮಗೆ ನಮ್ಮ ಮುಖಂಡರಾದ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರಾದ ಗಣೇಶ್ ಹುಕ್ಕೇರಿ ಹಾಗೂ ಪುರಸಭೆ ಸದಸ್ಯರು, ನಾಗರಿಕರು ನನ್ನ ಮೇಲೆ ನಂಬಿಕೆ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಸರ್ವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚಿಕ್ಕೋಡಿ ನಗರದಲ್ಲಿ ಅಭಿವೃದ್ಧಿಗಾಗಿ ಶ್ರಮಿಸುವೆ ಎಂದು ಹೇಳಿದರು. ಈ ವೇಳೆ ಹಿರಿಯ ಸದಸ್ಯರಾದ ಶ್ಯಾಮ್ ರೇವಡೆ, ರಾಮ ಮಾನೆ, ಗುಲಾಬ್ ಹುಸೇನ್ ಬಾಗ್ವಾನ್, ಅನಿಲ್ ಮಾನೆ, ಸಾಬೀರ್ ಜಮಾದಾರ್, ಜಾವೇದ್ ಬೇಪಾರಿ, ಮಜೀದ್ ಬೇಪಾರಿ, ಶಬ್ಬೀರ್ ಝಾರಿ, ಹುಸೇನ್ ಬೇಪಾರಿ, ಮಜೀದ್ ಚೌಧರಿ, ಮುಬಾರಕ್ ಬಾಗ್ವಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ಪಟ್ಟಣದ ಮುನ್ಸಿಪಾಲ್ಟಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ದಾಗ ಮತ್ತೊಂದು ಮಾತೈತಂದರೆ, ಇದು ನಾವು ಎಲ್ಲ 23 ಮೆಂಬರ್ ಕೂಡಿಸಿ ಹೇಳ್ತಿದ್ದೀವಿ. ಇವತ್ತು ಒಂದು ನಿರ್ಣಯ ಮಾಡಿದೇವು. ಅದ್ರಾಗ ಮೇನ್ ಪಾತ್ರ ಅಂದರೆ ನಮ್ಮ ಚಿಕ್ಕೋಡಿ ಸದಲಗಾ ಶಾಸಕರಾದ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ, ಪ್ರಕಾಶಣ್ಣ ಹುಕ್ಕೇರಿ ಮತ್ತು ಜಗದೀಶಣ್ಣ ಗೌಡಿಮಠ, ಶ್ಯಾಮ ರೇವಡಿ, ರಾಮ ಮಾನೆ, ಸಾಬೀರ್ ಜಮಾದಾರ್, ಗುಲಾಬ್ ಬಾಗ್ವಾನ್ ಮತ್ತು ವಿನೋದ್ ಮಾಳ್ಗೆ, ಅನಿಲ್ ಮಾನೆ, ಸಿಮ್ಮತ್ ಮಾಳ್ಗೆ, ಎಲ್ಲ ನಮ್ಮ ಹಿರಿಯರು ಸದಸ್ಯರು ಎಲ್ಲ ಕೂಡಿಸಿ ಇದು ಆ್ಯಂಡ್ ಚಿಕ್ಕೋಡಿ ಊರದ ಡೆವಲಪ್ಮೆಂಟ್ ಸಲುವಾಗಿ ಅಧ್ಯಕ್ಷ ಉಪಾಧ್ಯಕ್ಷದ ಯಾರಿಗೆ ಮಾಡೋದು ಫೈನಲ್ ಡಿಸಿಷನ್ ಮಾಡಿ ಮಾಡಿ ಅಧ್ಯಕ್ಷ ಅಂದರೆ ಜಗದೀಶಣ್ಣ ಕವಟಗಿಮಠ ಅವ್ರ ಮಿಸ್ಸಸ್ ಮೀನಾ ಕವಟಗಿಮಠ ಮತ್ತು ಉಪಾಧ್ಯಕ್ಷ ನನಗೆ ಆಯ್ಕೆ ಮಾಡಿ ನಮ್ಮ ಸಮಾಜ ಮೇಲೆ ಒಂದು ಶಾಸಕರು ಮತ್ತು MLC ಅವರು ಮತ್ತು ಜಗದೀಶ್ ನಮ್ಮ ಸಮಾಜ ಮೇಲೆ ಒಂದು ಇನ್ನ ತನಕ ಯಾವುದ ನಮ್ಮ ಸಮಾಜ್ಗೆ ಒಂದು ಇಲ್ಲಾಗಿತ್ತು, ಒಂದು ಯಾವುದೇ ಸ್ಥಾನ ದೊಡ್ಡದು ಇಲ್ಲಾಗಿತ್ತು. ಇದು ಅವ್ರದ್ದು ಭಾಳ ಭಾಳ ಧನ್ಯವಾದ ಹೇಳಿ ಅವ್ರಿಗೆ ನಮ್ಮದು ಊರಿ ಬೇಪಾರಿ ಸಮಾಜ ವತಿಯಿಂದ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ಏನು ಊರು ಡೆವಲಪ್ಮೆಂಟ್ ಏನೈತಿ ಅದ್ರಾಗ ಏನು ಇದಿಲ್ಲ ರೀ, ಎರಡು ಮಾತು ಏನಿಲ್ಲ ರೀ. 23 ಮಂದಿ ವಾರ್ಡ್ ಮೆಂಬರ್ ಕೂಡಿಸಿ, ಅಧ್ಯಕ್ಷ ಉಪಾಧ್ಯಕ್ಷ ಕೂಡಿಸಿ ಎಲ್ಲರೂ ಊರು ಡೆವಲಪ್ಮೆಂಟ್ ಸಲುವಾಗಿ ಕೆಲಸ ಮಾಡೋದ ಒಂದು ಮಾತಾಗೈತಿ. ಅದೆಲ್ಲ ಡೆವಲಪ್ಮೆಂಟ್ ಚಿಕ್ಕೋಡಿ ಅವ್ರದ್ದು ಏನು ಭೀ ಅಂಥದ್ದು ಪರಿಸ್ಥಿತಿ ಇದ್ದರೆ ನಾವು ನಮ್ಮ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿ ಈಗ 100% ನಿಭಾಯಿಸ್ತೇನೆ ಅಂತ ಹೇಳಿ ಹೇಳಿ ಮತ್ತು ಮತ್ತೊಮ್ಮೆ ಅವ್ರದ ಇವರು ನಮ್ಮ ಪ್ರಕಾಶಣ್ಣ ಹುಕ್ಕೇರಿ, ಗಣೇಶಣ್ಣ ಹುಕ್ಕೇರಿ ಮತ್ತು ಜಗದೀಶಣ್ಣ ಕೊಟ್ಮೂರಿ ಇವ್ರದ ತುಂಬ ತುಂಬ ಧನ್ಯವಾದ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ಕೊನೆಯದಾಗಿ ನಿಮ್ಮ 8 ನಂಬರ್ ವಾರ್ಡ್ದವ್ರಿಗೆ ಮತ್ತು ನಿಮ್ಮ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ 8 ನಂಬರ್, ಈಗ ನಾ 8 ನಂಬರ್ ವಾರ್ಡ್ದ ಅಸ್ತ ಪೂರ್ತಿ ಇಲ್ಲ ನಾ.
ಈಗ 8 ನಂಬರ್ ವಾರ್ಡಿಂದ ನೀವು ಆಯ್ಕೆ ಆಗಿದ್ದೀರಿ. ಆಯ್ಕೆ ಆಗಿ ಈಗ ಉಪಾಧ್ಯಕ್ಷರಾಗಿದ್ದು ಅದು ನಿಮ್ಮ ಧನ್ಯವಾದ.
ಅವ್ರಿಗೆ ನಮ್ಮ ವಾರ್ಡದ ಎಲ್ಲ ಸದಸ್ಯರು ಮೆಂಬರ್ಗಳಿಗೆ ಹೇಳಿ, ಅವ್ರಿಗೆ ಅವ್ರದ್ದು ಎಲ್ಲ ಧನ್ಯವಾದ ಹೇಳಿ, ಮತ್ತು ಎಲ್ಲ ಅವ್ರ ನಮ್ಮ ವಾರ್ಡ್ದಾಗ ಇರಲಿ, ಬೇರೆ 23 ವಾರ್ಡ್ದಾಗ ಯಾವ್ದು ಭೀ ಕೆಲಸ ಇಲ್ರಿ. ಇದು ನಮ್ಮ ಒಂದು ಅವಕಾಶ ಸಿಕ್ಕೈತಿ, ಒಂದು ಉಪಾಧ್ಯಕ್ಷದ, ಅದಕ್ಕೆ ಪೂರ್ವ ನಿಭಾಯಿಸ್ತೇನೆ ಅಂತ ಹೇಳಿ ನನಗೆ ಎಲ್ಲ ಕಾನ್ಫಿಡೆನ್ಸ್ ಐತಿ. ನಾವು ಮತ್ತು ಎಲ್ಲ ನಮ್ಮ MLA ಅವರಾಗಲಿ, MLC ಅವರಾಗಲಿ, ಎಲ್ಲ ನಮ್ಮ ಹಿರಿಯ ಸದಸ್ಯರು, ಪುರಸಭೆ ಸದಸ್ಯರು ಕೂಡಿಸಿ, ನಮ್ಮ ಮಜೀದ್ ವ್ಯಾಪಾರಿ ಇದಾರು, ಶಬೀರ್ ಸಾರಿ ಇದಾರು, ಗುಲಾಬ್ ಬಾಗ್ವಾನ್ ಇದಾರು, ಎಲ್ಲ ಅವ್ರಿಗೆ ತಗೊಂಡು ವಿಶ್ವಾಸ ಮೇಲೆ ತಗೊಂಡು ಮುಂದಿನ ಕೆಲಸ ಮಾಡ್ತೀನಿ ಕೇಸಿ ನನ್ನ ಒಂದು ಭರವಸೆ ಐತಿ. ಮುಂದಿನ ಎಲ್ಲ ಏನೈತಿ, ಈಗ ಒಂದು ಮುಖ ಸಿಕ್ಕೈತಿ, ಒಂದು ಇದ್ದ ಎಲ್ಲ ಬರೋಬ್ಬರ ಮಾಡ್ತಾರೆ.
बोलो चाचा.
आज PMC Chikkodi का जो अध्यक्ष उपाध्यक्ष का जो इलेक्शन हुआ, आज इलेक्शन के अंदर जो महत्व की जो बात हुई, जो राजकारण से दूर रखते हुए अपने गांव की भलाई के लिए, अपने गांव के डेवलपमेंट के लिए दोनों पक्ष एक होकर बिन विरोध जो चुने, इससे एक गांव वालों को एक अच्छा मैसेज गया। इसलिए पूरे गांव वाले इस आज के जो काम के लिए बहुत खुश हैं। तमाम समाज और हर समाज को एक अच्छा मैसेज दिए कि आज जो इलेक्शन हुआ, ये इलेक्शन से गांव को, गांव के डेवलपमेंट को मद्देनज़र रखते हुए जो काम MLA और जगदीश कवटगीमठ ने जो किया, ये बहुत बेहतरीन काम था। इसलिए पूरे गांव वाले बहुत खुश हैं। इसलिए मैं भी इनका आभार करता हूँ। शुक्रिया, thank you.
हाँ, ठीक.